ನಮಸ್ತೆ. yajamaana ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಎಲ್ಲರೂ ಡೋಲ್ ಬಾರಿಸ್ಕೊಂಡು ಖುಷಿಯಿಂದ ಹಾರ ಹಿಡ್ಕೊಂಡು ನಿಂತಿರ್ತಾರೆ. ಆವಾಗ ಸಂಗೀತನ ಹತ್ರ ಜಾನ್ಸಿ, ಏನು ಸಂಗೀತ ಇದು, ಯಾಕೆ ಯಾರಿಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಹೇಳಿದ್ಕೆ ನನಗೂ ಗೊತ್ತಾಗ್ತಾ ಇಲ್ಲ ಅದಕ್ಕೆ ಅಂತ ಹೇಳ್ತಾಳೆ. ಮೋಸ್ಟ್ಲಿ ಯಾರೋ ಬರ್ತಾರೆ ಅನಿಸುತ್ತೆ, ಅವ್ರನ್ನ welcome ಮಾಡೋದಕ್ಕೋಸ್ಕರ ಈ ಥರ ಡೋಲು ಮತ್ತು ಹಾರ ಎಲ್ಲ ಹಿಡ್ಕೊಂಡು ನಿಂತಿದ್ದಾರೆ ಅನಿಸುತ್ತೆ ಅಂತ ಜಾನ್ಸಿ ಓಕೆ ನೋಡೋಣ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಅಷ್ಟರೊಳಗಡೆ ಆ ಕಡೆಯಿಂದ ಒಂದು ಆಟೋ ಎಂಟ್ರಿ ಕೊಡುತ್ತೆ. ಯಾರು ಬಂದರು ಆಟೋದಲ್ಲಿ ಅಂತ ನೋಡೋ ಅಷ್ಟರೊಳಗಡೆ ಎಂಟ್ರಿ ಕೊಡ್ತಾಳೆ ಜಾನ್ಸಿ. ಸಂಗೀತ, ರಾಘುಗೆ ಎಲ್ಲರಿಗೂ ತುಂಬಾನೇ ಶಾಕ್ ಆಗುತ್ತೆ. ಆದರೆ ಪಲ್ಲವಿ ಮತ್ತು ಮನೆಯವರೆಲ್ಲರೂ ತುಂಬಾನೇ ಖುಷಿಯಿಂದ ಗೋಸ್ಕರ ಕಾಯ್ತಾ ಇರ್ತಾರೆ. ಅನಿತಾ ಸೀರೆ ಉಟ್ಟು ಮದುಮಗಳಾಗಿ ರೆಡಿಯಾಗಿ ಕೂಲಿಂಗ್ ಗ್ಲಾಸ್ ಹಾಕೊಂಡು ರೆಡಿಯಾಗಿ ಗ್ರ್ಯಾಂಡ್ ಎಂಟ್ರಿನ ಕೊಡ್ತಾಳೆ. ರಾಘು ಅಂತೂ ಫುಲ್ ಶಾಕ್ ಆಗಿ ನಿಂತಿರ್ತಾನೆ. ಆಟೋಯಿಂದ ಇಳಿದ ತಕ್ಷಣ ಪಲ್ಲವಿ ಹಾರನ ತಗೊಂಡ್ ಬಂದು ಹಾರನ ಹಾಕಿ ಆರತಿನ ಮಾಡ್ತಾಳೆ. ಆರತಿ ನೋಡಿ, ಆ ಹಾರ ಹಾಕಿದ್ ನೋಡಿ, ಅವರೆಲ್ಲ ಸೆಟಪ್ನ ನೋಡಿ ಅನಿತಾಗೆ ತುಂಬಾನೇ ಖುಷಿ ಆಗುತ್ತೆ. ಪಲ್ಲವಿ ಹತ್ರ ಏನಿದು ಪಲ್ಲವಿ ಈ ಥರ ಮಾಡ್ತಾ ಇದೆಯಾ ಅಂತ ಕೇಳಿದ್ದಕ್ಕೆ, ಇಷ್ಟು ಎಂಟ್ರಿ ಇಲ್ಲ ಅಂತ ಅಂದರೆ ಹೇಗೆ ಅನಿತಾ, ನೀನೇನು ಬೀದಿನಲ್ಲಿ ಹೋಗೋಳ, ಈ ಮನೆಗೆ ಸೊಸೆಯಾಗಿ ಬರೋವಳು, ನಮ್ಮಣ್ಣನ ಕೈಲಿ ತಾಳಿ ಕಟ್ಟಿಸ್ಕೊಂಡು ಈ ಮನೆಗೆ ಬರೋವಳು ಅಂತ ಅಂದಮೇಲೆ ನಿನಗೆ ಇಷ್ಟು ಎಂಟ್ರಿ ಬೇಡವಾ? ಹಾಗೇನೆ ಒಂದು ವಾರ ಚಾಲೆಂಜಲ್ಲಿ ಗೆದ್ದು ಈ ಮನೆ ಸೊಸೆ ಯಾರು ಅಂತ ಪ್ರೂವ್ ಮಾಡೋಕ್ಕೆ ಬಂದಿರೋಳು ನೀನು ಅಂದಮೇಲೆ ಇಷ್ಟು ಎಂಟ್ರಿ ಬೇಡವಾ ನಿನಗೆ, ಇಷ್ಟು ಗ್ರ್ಯಾಂಡ್ ಎಂಟ್ರಿ ಇಲ್ಲ ಅಂದರೆ ಹೇಗೆ ಅಂತ ಹೇಳಿದ್ದಕ್ಕೆ ಅನಿತಾ ತುಂಬಾ ಖುಷಿ ಆಗ್ತಾಳೆ. ಪಲ್ಲವಿ, ಇದರಿಂದ ಕೆಲವೊಬ್ರಿಗೆ ತಮ್ಮ ಯೋಗ್ಯತೆ ಏನು ನಮ್ಮ ಯೋಗ್ಯತೆ ಏನು ಅಂತ ಅವ್ರಿಗೆ ಅರ್ಥ ಆಗಿರಬೇಕು ಅಂತ ಜಾನ್ಸಿಗೆ ಟಾಂಗ್ ಕೊಡ್ತಾಳೆ. ಅದಕ್ಕೆ ಜಾನ್ಸಿ ವೀಕಲ್ ಇದ್ದಾಗಲೇ ಪಬ್ಲಿಸಿಟಿ ಪೀಕಲ್ಲಿರುತ್ತೆ, ವೀಕಲ್ ಇದ್ದಾಗಲೇ ಅಡ್ವರ್ಟೈಸ್ಮೆಂಟು ಜೋರಾಗಿರುತ್ತೆ, ಸುಮ್ಮನೆ ಇರಕ್ಕಾಗಲ್ವಾ, ಸೌಂಡ್ ಮಾಡೋದು ಖಾಲಿ ಡಬ್ಬನೇ, ಹಾಗೆಲ್ಲ ಮಾತಾಡಬಾರ್ದು, ಹೋಗ್. ಇಲ್ಲಿ ಯಾರೂ ಇಲ್ವಲ್ಲ, ಆದ್ರೂ ಈ ಕಡೆಯಿಂದನೇ ಸೌಂಡ್ ಬಂತು, ಓ ಪಕ್ಕದ ರೋಡಲ್ಲಿ ಇರ್ಬೇಕು ಅನ್ಸುತ್ತೆ ಅಲ್ವಾ ಸಂಗೀತ ಅಂತ ಸಂಗೀತ ಕಡೆ ನೋಡ್ಕೊಂಡು ಅವಳು ಟಾಂಗ್ ಕೊಡ್ತಾಳೆ. ಟಾಂಗ್ ಕೊಟ್ಟಿದ್ದನ್ನ ಕೇಳಿಸ್ಕೊಂಡು ಗಣಪ, ಏ ಬಿಡಮ್ಮ, ತನ್ಗಿಂತ ಎಂಟ್ರಿ ಸಿಗ್ಲಿಲ್ವಲ್ಲ, ಇಂಥ welcome ಸಿಗ್ಲಿಲ್ವಲ್ಲ ಅಂತ ಹೊಟ್ಟೆ ಊರಿಗೆ ಹೀಗೆಲ್ಲ ಮಾತಾಡ್ತಾ ಇದ್ದಾಳೆ. ಎಲ್ಲ ನೀನ್ ತಲೆ ಕೆಡಿಸ್ಕೋಬೇಡ, ಮನ ಮೆಚ್ಚಿದ ಮನೆ ಮೆಚ್ಚಿದ ಸೊಸೆನ ಇವತ್ತು ಮನಸ್ಫೂರ್ತಿಯಾಗಿ ಮನೆ ತುಂಬಿಸ್ಕೊಳ್ಳುವಂತಹ ಶಾಸ್ತ್ರ, ನೀನು ಬಲಗಾಲಿಟ್ಟು ಒಳಗೆ ಬಾರಮ್ಮ ಹೇಳಿದ ತಕ್ಷಣ ಪಲ್ಲವಿ, ದೊಡ್ಡಪ್ಪ ಅವಾಗ್ಲೇ ಏನೋ ಕೇಳಿದ್ರಲ್ಲ ಯಾರು ಸ್ಟೆಪ್ ಹಾಕ್ಲಾ ಅಂತ, ಇವಾಗ ಹಾಕಿ ಅಂತ ಹೇಳಿದ ತಕ್ಷಣ, ಓ ಹಾಗಂತೀಯಾ ಅಣ್ಣ, ಹಾಕಣ್ಣ ಒಂದೆರಡು ಏಟು, ಲಲಿತಾ ಬಾ ಅಂತ ಹೇಳಿದ್ದೇನೆ. ಸ್ಟೆಪ್ ಹಾಕೋದಕ್ಕೆ ಶುರು ಮಾಡೇ ಬಿಡ್ತಾರೆ. ಖುಷಿಯಿಂದ ಸ್ಟೆಪ್ಸ್ ಎಲ್ಲ ಹಾಕ್ತಾ ಇರೋದು ನೋಡಿ ಸಂಗೀತ ಬೇಜಾರಾಗಿ ಜಾನ್ಸಿ ಹತ್ರ, ಏನದಕ್ಕೆ ಇವರು ಈ ಥರ ಸಪೋರ್ಟ್ ಮಾಡ್ತಾ ಇದ್ದಾರೆ, ಒಂದು ವೀಕ್ ಆದಮೇಲೆ ಏನಾಗುತ್ತೋ ಅಂತ ನಂಗೆ ತುಂಬಾ ಭಯ ಆಗ್ತಾ ಇದೆ ಅದಕ್ಕೆ ಅಂತ ಹೇಳಿದ್ದಕ್ಕೆ, don't worry Sangeetha, ಇವತ್ತು ಅವ್ರ ಸಪೋರ್ಟ್ಗೆ ಇರ್ಬೋದು, ಆದರೆ ಮುಂದೊಂದು ದಿನ ಅವರು ನನ್ನ ಸಪೋರ್ಟ್ಗೆ ಬಂದೇ ಬರ್ತಾರೆ, ನನ್ನ ನೆರವಿಗೆ ಆಗೇ ಆಗ್ತಾರೆ ಅನ್ನೋ ನಂಬಿಕೆ ನನಗಿದೆ. You don't worry, ನಾನು ಗೆದ್ದೇ ಗೆಲ್ತೀನಿ ಅಂತ ಹೇಳಿದ್ದಕ್ಕೆ, ಆದರೂ ನಿಮ್ಮ ಕಾನ್ಫಿಡೆನ್ಸ್ ನೋಡಿದ್ರೆ ನೀವೇ ಗೆಲ್ತೀರಾ ಅಂತ ಅನ್ನಿಸ್ತಾ ಇದೆ ಅದಕ್ಕೆ, ಆದ್ರೂ ಒಂದು ವೀಕಲ್ಲಿ ಏನಾಗುತ್ತೋ ಅಂತ ಕ್ಷಣ ಕ್ಷಣಕ್ಕೂ ಟೆನ್ಷನ್ ಆಗ್ತಾ ಇದೆ ಅದಕ್ಕೆ ಅಂತ ಹೇಳಿದ್ದಕ್ಕೆ, don't worry ಸಂಗೀತ, ನಾನೇ ಗೆಲ್ಲೋದು ನೋಡ್ತಾ ಇರೋ ಅಂತ ಹೇಳಿದ್ದಕ್ಕೆ ಆಯಿತು ಅದಕ್ಕೆ ಅಂತ ಸಮಾಧಾನ ಮಾಡ್ಕೊತಾಳೆ ಸಂಗೀತ. ಅವ್ರ ಜೊತೆಗೆ ಫೋನಲ್ಲಿ ಮಾತಾಡಿಕೊಂಡು okay thank you, keep in touch ಅಂತ ಹೇಳಿ ಫೋನ್ನ ಕಟ್ ಮಾಡಿಬಿಟ್ಟು ನಾಗಾರ್ಜುನ್ ಮತ್ತು ಪ್ರಣವ್ ಇಬ್ಬರೂ ಕೂತಿರ್ತಾರೆ ಸೋಫಾ ಮೇಲೆ. ಅವ್ರ ಜೊತೆಗೆ ಅವಳು ಬಂದು ಕೂತ್ಕೊಂಡು, ನಾಗಾರ್ಜುನ್ ನೀನು ಏನಂತ ಹೇಳಿದ್ದೆ, ನಮ್ಮ ಜಾನ್ಸಿ ತುಂಬಾ ಗಟ್ಟಿಗಿತ್ತಿ, ಅವಳ ಗ್ರಹಗತಿಗಳು ತುಂಬಾ ಚೆನ್ನಾಗಿದೆ, ಅದ್ರ ಜೊತೆಗೆ ಅವಳ ಜೊತೆ ದೈವ ಬಲ ಇದೆ, ಹಾಗೆ ಹೀಗೆ, ಅದರಲ್ಲೂ ಇನ್ನೇನಂದಿದ್ದೆ, ಅವಳು ತುಂಬಾ ಗಟ್ಟಿಗಿತ್ತಿ, ಯಾವುದೇ ಕಾರಣಕ್ಕೂ ಅವಳು ರಾಘು ಮನೆಯಿಂದ ವಾಪಸ್ ಬರೋ ಚಾನ್ಸೇ ಇಲ್ಲ ಅಂತ ಹೇಳಿದ್ದೆ ಅಲ್ವಾ, ನೀನು ಯಾವುದೋ ಭ್ರಮೆನಲ್ಲಿ ಬದುಕ್ತಾ ಇದೀಯ ಅಂತ ನೀನು ನನಗೆ ಹೇಳಿದ್ದೆ ಅಲ್ವಾ ಅಂತ ಹೇಳಿದ್ದಕ್ಕೆ ನಾಗಾರ್ಜುನ್, ನೋಡು ತುಳಸಿ, ನೀನು ಯಾವಾಗ್ಲೂ ಅಷ್ಟೇನೆ, ಇನ್ನೇನು ಗೆದ್ಬಿಟ್ಟೆ ಅನ್ನೋ ಪೀಕಲ್ಲಿ ಇರುವಾಗ್ಲೇ ಟರ್ನ್ ಆ್ಯಂಡ್ ಟ್ವಿಸ್ಟ್ ಅಂತ ಬರೋದು ಅಲ್ವಾ, ಮಾಡೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ರು ದೈವ ಬಲ ಅನ್ನೋದು ಒಂದು ಇದ್ದೇ ಇರುತ್ತೆ ತುಳಸಿ, ಅದನ್ನು ನೀನು ನೆನಪಲ್ಲಿ ಇಟ್ಕೋ ಅಂತ ನಾಗಾರ್ಜುನ್ ಹೇಳಿದ್ದಕ್ಕೆ, ಅದೆಲ್ಲ ನಿನ್ನ ಆಶಾ ಭಾವನೆ ನಾಗಾರ್ಜುನ್, ಯಾವಾಗ್ಲೂ ಹಾಳು ಮಾಡೋದಕ್ಕೆ ಅಂತ ಅನಿತಾ ಇದ್ದೇ ಇರ್ತಾಳೆ ಅನ್ನೋ ಕಾನ್ಫಿಡೆನ್ಸ್ ನನಗೆ ಇದ್ದೇ ಇದೆ. ಅದ್ರ ಜೊತೆಗೆ you know what, ನಾನೇ ಈ ಮನೆ ಸೊಸೆ ಆಗೋದು ಅಂತ ಅನಿತಾ ಅಲ್ಲಿಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದು ಆಯಿತು. ತುಳಸಿ ಹೇಳಿದ್ದಕ್ಕೆ, ಅಯ್ಯೋ ಎಂಟ್ರಿ ಕೊಟ್ಟರೆ ಏನಾಯಿತು ತುಳಸಿ, ಚಾಲೆಂಜ್ ಅಂತ ಬಂದರೆ, ಸೋಲು ಗೆಲುವು ಅಂತ ಬಂದರೆ ಜಾನ್ಸಿ ಹೇಗೆ ಅನ್ನೋದು ನಿನಗೂ ಗೊತ್ತು ಅಲ್ವಾ ಅಂತ ನಾಗಾರ್ಜುನ್ ಹೇಳ್ತಾರೆ. ನೋಡು ನಾಗಾರ್ಜುನ್, ಜಾನ್ಸಿ ಬಾಂಬ್ ಆದರೆ ಅನಿತಾ ಆಟಮ್ ಬಾಂಬ್ ಅಂತ ಹೇಳಿದ್ದಕ್ಕೆ ನಾಗಾರ್ಜುನ್, ನೋಡು ತುಳಸಿ, ಸೋಲು ಗೆಲುವು ಅಂತ ಗೊತ್ತಾಗೋದು ರಣರಂಗದಲ್ಲಿ ಅಲ್ವಾ ಅಂತ ಹೇಳಿದ್ದಕ್ಕೆ, ನೋಡು ನಾಗಾರ್ಜುನ್, ಈಗ ಆಲ್ರೆಡಿ ಅನಿತಾ ವಿನ್ ಆಗಿದ್ದು ಆಗಿದೆ, ಆದರೆ ಅಫಿಷಿಯಲಿ ಅನೌನ್ಸ್ ಆಗೋಕ್ಕೆ ಇನ್ನು ಒಂದು ವೀಕ್ ಬೇಕು ಅಷ್ಟೇನೆ. ಈಗ ಅನಿತಾ ಪರವಾಗಿ ಇಡೀ ರಾಘು ಮನೆಯವರೆಲ್ಲರೂ ಇದ್ದಾರೆ ಅನ್ನೋದನ್ನ ನೀನು ಮರ್ತಿದೀಯ ನಾಗಾರ್ಜುನ್ ಅಂತ ಹೇಳಿದಕ್ಕೆ, ನೋಡು ತುಳಸಿ, ಕೌರವ್ರ ಕಡೆ ಸೇನೆ ಜಾಸ್ತಿನೇ ಇತ್ತು, ಆದರೆ ಗೆದ್ದಿದ್ದು ಪಾಂಡವರೇನೆ. ಅಂದಮೇಲೆ ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅಂತ ನೋಡೇ ಬಿಡೋಣ, ಅನಿತಾನ ಅಥವಾ ಝಾನ್ಸಿನ ಅಂತ. ಒಂದು ವೀಕ್ ಆದಮೇಲೆ ಆ ಮನೆಯಿಂದ ಎಕ್ಸಿಟ್ ಆಗೋರು ಯಾರು ಅಂತ ನೋಡೇ ಬಿಡೋಣ ಅಂತ ನಾಗಾರ್ಜುನ್ ಚಾಲೆಂಜ್ ಮಾಡ್ತಾರೆ. ನಾಗಾರ್ಜುನ್ ಆಲ್ರೆಡಿ ಅನಿತಾ ಅಲ್ಗೆ ಗ್ರ್ಯಾಂಡ್ ಎಂಟ್ರಿನ ಕೊಟ್ಟಿದ್ದಾಗಿದೆ, ಆ ಮನೆಯವರು ಗ್ರ್ಯಾಂಡ್ ವೆಲ್ಕಮ್ನ ಮಾಡ್ಕೊಂಡಿದ್ದಾಗಿದೆ. ಹಾಗೇನೆ ಒಂದು ವೀಕ್ ಆದಮೇಲೆ ಝಾನ್ಸಿ ಆ ಮನೆಯಿಂದ ಎಕ್ಸಿಟ್ ಆಗೇ ಆಗ್ತಾಳೆ, ಈ ಮನೆಗೆ ಬರ್ತಾಳೆ. ಅಷ್ಟೇ ಗ್ರ್ಯಾಂಡ್ ಎಂಟ್ರಿನಲ್ಲಿ ಅವಳನ್ನ ನಾನು welcome ಮಾಡ್ಕೊಳ್ಳೋದಕ್ಕೆ ಕಾಯ್ತಾ ಇದ್ದೀನಿ. ಅದೇ ರೀತಿ ವೆಲ್ಕಮ್ನ ನಾನೂ ಮಾಡ್ಕೊತ ತುಳಸಿ ಹೇಳಿದ್ದಕ್ಕೆ ನೋಡೇ ಬಿಡೋಣ ತುಳಸಿ, ಯಾರು ಗೆಲ್ತಾರೆ ಅಂತ, ಝಾನ್ಸಿ ಮನೆಯಿಂದ ಹೊರಗೆ ಬರ್ತಾಳ ಅಥವಾ ಅನಿತಾ ಮನೆಯಿಂದ ಹೊರಗೆ ಬರ್ತಾಳ ನೋಡೇ ಬಿಡೋಣ ಅಂತ ಹೇಳಿದ್ದಕ್ಕೆ ತುಳಸಿ ಆಯಿತು ನಾಗಾರ್ಜುನ್, ಒಂದು ವೀಕ್ ತನಕ ವೆಯ್ಟ್ ಆ್ಯಂಡ್ ವಾಚ್ ಅಂತ ಚಾಲೆಂಜ್ನ ಇಬ್ರೂ ಮಾಡ್ಕೊತಾರೆ. ಸೋಫಾ ಮೇಲೆ ಕೂತ್ಕೊಂಡು ಕಾಫಿನ ಕುಡಿತಾ ಎಲ್ಲರ ಜೊತೆ ನಗ್ನಗ್ತಾ ಕೂತಿರ್ತಾಳೆ. ಅಷ್ಟರೊಳಗಡೆ ಝಾನ್ಸಿ ಹೊರಗಡೆಯಿಂದ ಮನೆ ಒಳಗಡೆ ಬರ್ತಾಳೆ. ಅವಳು ಆ ಕಡೆ ಹೋಗೋದನ್ನ ನೋಡಿ ಅನಿತಾ, ಏ ಝಾನ್ಸಿ, ಮನೆಗೆ ಬಂದು ನೋಡು ಅಂತ ಹೇಳಿದೆ ಅಲ್ಲ, ಮನೆಗೆ ಬಂದಿದ್ದೀನಿ ಕಣೆ, ನಿನ್ನ ಚಾಲೆಂಜ್ನ ಆಕ್ಸೆಪ್ಟ್ ಮಾಡಿಕೊಂಡು ಇವಾಗ ಯಾಕೆ ಸುಮ್ಮನೆ ಹಾಗೆ ಹೋಗ್ತಾ ಇದೀಯಾ ಅಂತ ಹೇಳಿದ್ದಕ್ಕೆ ಗಣಪ, ಹೋಗಲಿ ಬಿಡಮ್ಮ, ಹಾಗೆ ಹೋಗೋದು ಅಂತಂದರೆ ಸೋಲನ್ನ ಒಪ್ಕೊಂಡು ಹೋದಾಗೆ ತಾನೇ, ಹೋಗಲಿ ಬಿಡು. ಇವಾಗ ನಿನ್ನ ಎಂಟ್ರಿನ ನೋಡಿ ನಾವು welcome ಮಾಡ್ಕೊಂಡಿದ್ದ ರೀತಿನ ನೋಡಿ ನನಗೆ ಈ ಥರ welcome ಸಿಗಲಿಲ್ವಲ್ಲ, ಈ ಥರ ಎಂಟ್ರಿ ಸಿಗಲಿಲ್ವಲ್ಲ ಅಂತ ಅವಳಿಗೆ ಹೊಟ್ಟೆಗೆ ಬೆಂಕಿ ಬಿದ್ದಿರುತ್ತೆ, ತುಂಬಾ ಸಂಕಟ ಆಗ್ತಾ ಇರುತ್ತೆ. ಅದಕ್ಕೆ ಆ ಕಡೆ ಹೋಗ್ತಾ ಇದ್ದಾಳೆ, ಹೋಗಲಿ ಬಿಡಮ್ಮ ಅಂತ ಹೇಳಿದ್ದಕ್ಕೆ, ನೋಡೆ ಜಾನ್ಸಿ, ನಾನು ಹಾಗೋ ಹೀಗೋ ಇವರ ಮನಸ್ಸುಗಳನ್ನ ಗೆದ್ದಿದ್ದೀನಿ, ಗೊತ್ತಿದ್ದೋ ಗೊತ್ತಿಲ್ಲದೇ ಕೆಲವೊಂದು ವಿಷಯದಲ್ಲಿ ಅವ್ರು ನನ್ನನ್ನು ಆಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದೀಯಲ್ಲ, ಇವಾಗ ಕಾಂಪಿಟೇಟರ್ ಇಲ್ದೇ ನೀನು ಗೆದ್ದಿದ್ದೀನಿ ಅಂತ ತೋರಿಸ್ಕೊಳ್ಳೋದಲ್ಲ, ಕಾಂಪಿಟೇಟರ್ ಇದ್ದು ಗೆದ್ದಿದ್ದೀನಿ ಅಂತ ತೋರಿಸ್ಕೊಳ್ಳೋದೇ ಇಂಪಾರ್ಟೆಂಟು ಅಂತ ಹೇಳಿದ್ದಕ್ಕೆ ಪಲ್ಲವಿ, ಅನಿತಾ ಯಾರಿಗೆ ಯಾವ ಮೆಸೇಜ್ ಹೋಗಬೇಕು ಅಂತ ಅಂದ್ಕೊಂಡಿದ್ವೋ ಆ ಮೆಸೇಜ್ ಹೋಗಿದೆ, ಇನ್ಮೇಲೆ ತಾನೇ ಅವ್ರವ್ರ ಯೋಗ್ಯತೆ ಏನು ಅಂತ ಗೊತ್ತಾಗೋದು ಅಂತ ಹೇಳಿದ್ದಕ್ಕೆ ಸಡನ್ ಆಗಿ Jhansi, you are right Pallavi, ಓ ಇತ್ಕೊಂಡು ನಾನು ಈ ಮನೆ ಸೊಸೆ ಆಗಬೇಕು ಅಂತ ಅಂದ್ಕೊಂಡು ಯೋಗ್ಯತೆ ಇದೆ ಅಂತ ಅರ್ಹತೆ ಇದೆ ಅಂತ ಮೆರೆಯೋರ್ಗೆ ಇಲ್ಲಿಗೆ ಬಂದರೆ ತಾನೇ ಗೊತ್ತಾಗೋದು ಅವರ ಯೋಗ್ಯತೆ ಏನಿದೆ ಅಂತ. ಝಾನ್ಸಿ ಹೇಳಿದ ತಕ್ಷಣ ಅನಿತಾಗೆ ಕೋಪ ಬಂದು ನಿಂತ್ಕೊಂಡು, ಏ ಚಾಲೆಂಜ್ ಅಂದ್ರೆ ಈ ಅನಿತಾಗೆ ಒಂಥರ ಪ್ರೀತಿ, ಅದರಲ್ಲೂ ನನ್ನ ಮುಂದೆ ಯಾರಾದರೂ ಚಾಲೆಂಜ್ ಮಾಡಿ ನಿಂತರು ಅಂದ್ರೆ ಅವ್ರ ಕತೆ ಮುಗೀತು ಅಂತಾನೆ ಅರ್ಥ. ಹೇಳಿದ ತಕ್ಷಣ ಕೋಪ ಮಾಡ್ಕೊಂಡು ಝಾನ್ಸಿ, ಏಯ್ ನಾನು ಚಾಲೆಂಜ್ ಮಾಡ್ಕೊಂಡೆ ಇಲ್ಲಿವರೆಗೂ ಬಂದು ನಿಂತಿರೋದು, ಅದರಲ್ಲೂ ನೀನು ಯಾರ ಮುಂದೆ ನಿಂತು ಚಾಲೆಂಜ್ ಮಾಡ್ತಾ ಇದೀಯಾ ಅನ್ನೋದು ನಿನಗೆ ನೆನಪಿರ್ಲಿ, ಅರ್ಹತೆ ಯಾರಿಗಿದೆ ಯಾರಿಗಿಲ್ಲ ಅನ್ನೋದು ಗೊತ್ತಾಗುತ್ತೆ. ನಿನ್ ಯೋಗ್ಯತೆ ಅರ್ಹತೆನ ಪಡ್ಕೋಬೇಕು ಅಂತ ಹೇಳಿ ನೀನು ಇಷ್ಟು ದಿನ ಇಲ್ಲಿತ್ಕೊಂಡು ಏನು ಗಳ್ಸಕ್ ಆಗದೆ ಇರೋದನ್ನ ನಾನು ಒಂದು ವೀಕಲ್ಲಿ ಗಳಿಸಿ ತೋರಿಸ್ತೀನಿ, ಅದನ್ನ ನಾನು ಏನು ಮಾಡಬೇಕು ಅಂತ ಹೇಳೆ ಅಂತ ಝಾನ್ಸಿ ಹತ್ರ ಅನಿತಾ ಕೇಳ್ತಾಳೆ. ಏನು ಮಾಡಬೇಕು, ಹೇಗೆ ಮಾಡಬೇಕು, ಹೇಗಿರಬೇಕು ಅನ್ನೋದನ್ನ ನಾನು ನೀನು ಡಿಸೈಡ್ ಮಾಡೋದಲ್ಲ, ಈ ಮನೆಯವರು ಹಿರಿಯರು ಅದನ್ನ ಡಿಸೈಡ್ ಮಾಡಿ ನಮ್ಗೆ ಹೇಳಬೇಕು. ವೀಕ್ ಆದಮೇಲೆ ಈ ಮನೆಯಲ್ಲಿ ಇರೋ ಅರ್ಹತೆ ಯೋಗ್ಯತೆ ಯಾರಿಗಿದೆ ಯಾರಿಗಿಲ್ಲ ಅಂತ ಹೇಳೋದನ್ನು ಈ ಮನೆಯವರೇನೆ. ಕೇಳಿದ್ದಕ್ಕೆ ಅನಿತಾ, ಆಯ್ತು ಸರಿ, ಹಾಗಾದ್ರೆ ಈ ಮನೆಯಲ್ಲಿ ನಾನು ಹೇಗಿರ್ಬೇಕು ಏನ್ ಮಾಡಬೇಕು ಅನ್ನೋದನ್ನ ನೀನೇ ಹೇಳು ಪಲ್ಲವಿ ಅಂತ ಪಲ್ಲವಿನ ಕೇಳ್ತಾಳೆ. ಆ ಪಲ್ಲವಿ ಹತ್ರ ಕೇಳಿದ್ದಕ್ಕೋಸ್ಕರ ಪಲ್ಲವಿ ಅವ್ರ ದೊಡ್ಡಪ್ಪನ್ಗೆ, ಯಾಕೆ ದೊಡ್ಡಪ್ಪ ಸುಮ್ಮನೆ ಕೂತಿದ್ದೀರಾ, ಮಾತಾಡಿ ಅಂತ ಹೇಳಿದ್ದಕ್ಕೆ ಅವ್ರ ದೊಡ್ಡಪ್ಪ, ಇದು ನಮ್ಮ ಮನೆಯಲ್ಲಿರೋ ಸಂಸ್ಕಾರ ಅಂದ್ರೆ ದೊಡ್ಡವ್ರಿಗೆ ಮರ್ಯಾದೆ ಕೊಡೋದು, ಅವ್ರಿಗೆ ಬೆಲೆ ಕೊಡೋದು ಗೊತ್ತಿರಬೇಕು. ಮಂಜುಳಾ ಕೂಡ ದೊಡ್ಡೋರ್ ಬಗ್ಗೆ ಭಯ ಭಕ್ತಿ, ಚಿಕ್ಕೋರ್ ಕಂಡ್ರೆ ಪ್ರೀತಿ ಗೌರವ ಅನ್ನೋದು ಇರಬೇಕು, ಮನೆಯವ್ರ ಮಾತನ್ನ ಚಾಚು ತಪ್ಪದೆ ಪಾಲಿಸ್ಬೇಕು, ಅದಕ್ಕಿಂತ ಹೆಚ್ಚಾಗಿ ನಮ್ಮ ರಾಘು ಮನ್ಸನ್ನ ಗೆಲ್ಬೇಕು. ವರೆಗೂ ಅವನ ಜೊತೆ ಬಾಳ್ವೆ ಮಾಡ್ಬೇಕಾಗಿರೋದ್ರಿಂದ ಇವಳೇನೆ ಅವನ್ಗೆ ಸರಿಯಾದ ಜೋಡಿ ಅಂತ ಅನ್ನಿಸ್ಬೇಕು. ಲಲಿತಾ ಕೂಡ ಹೌದು, ಎಲ್ಲರಿಗೂ ಇಷ್ಟ ಆಗಬೇಕು, ಮನೆಯವ್ರ ಮನ್ಸನ್ನೆಲ್ಲ ಗೆಲ್ಲಬೇಕು, ಅದಕ್ಕಿಂತ ಹೆಚ್ಚಿನದಾಗಿ ನಮ್ಮ ಅತ್ತೆಗೆ ಅವರು ಇಷ್ಟ ಆಗಬೇಕು. ಕೆ ಗಣಪ ಕೂಡ ಇನ್ಮುಂದೆ ನಾವೆಲ್ಲರೂ ಸಿ ಸಿ ಟಿ ವಿ ಕ್ಯಾಮ್ರಾ ಇದ್ದಾಗೆ. ಇದ್ರ ಮೇಲೆ ನಮ್ಮ ಎಲ್ಲರ ಕಣ್ಣು ಇದ್ದೇ ಇರುತ್ತೆ. ಇಡೋ ಪ್ರತಿಯೊಂದು ಹೆಜ್ಜೆನೂ ನಮ್ಮ ಗಮನಕ್ಕೆ ಬರುತ್ತೆ ಅನ್ನೋದು ನೆನಪಿರ್ಲಿ ಅಂತ ಮಂಜುಳಾ ಹೇಳ್ತಾಳೆ. ವಾರ ಆದಮೇಲೆ ಈ ಮನೆಗೆ ತಕ್ಕನಾದ ಸೊಸೆ ಯಾರು, ನಮ್ಮ ರಾಘುಗೆ ತಕ್ಕನಾದ ಹೆಂಡತಿ ಯಾರು ಅಂತ ನಾವು ಈ ವಾರದಲ್ಲಿ ನಡೆಯೋ ಪ್ರತಿಯೊಂದು ಅಂಶನೂ ಗಮನಿಸಿ ನಾವು ನಿರ್ಧಾರ ಮಾಡ್ತೀವಿ. ಹೇಳಿದ ತಕ್ಷಣ ಜಾನ್ಸಿ, ಸರಿ ಆಯಿತು, ಆದರೆ ನಂದೊಂದು ಮಾತು, ನೀವು ಯಾವುದೇ ನಿರ್ಧಾರ ಮಾಡಿದ್ರು ಏನೇ ಮಾಡಿದ್ರು ಯಾವುದೇ ರಾಜಕೀಯ ಯಾವುದೇ ಕುತಂತ್ರ ಇಲ್ದನೇ ಮಾಡಬೇಕು. ಹೇಳಿದ ತಕ್ಷಣ ಪಲ್ಲವಿ, ಕುತಂತ್ರ ರಾಜಕೀಯ ಎಲ್ಲ ಮಾಡೋರು ನಿಮ್ಮಂಥ ದುಡ್ಡಿರೋರು, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನಗಳು ಅಂದಮೇಲೆ ನಾವು ನ್ಯಾಯ ಧರ್ಮ ನೀತಿ ಅಂತ ಬದುಕೋರು. ಹಾಗಿದ್ರೆ ನಾನು ರೆಡಿ ಅಂತ ಜಾನ್ಸಿ ಹೇಳ್ತಾಳೆ. ಅದಕ್ಕೆ ಅನಿತಾ ಕೂಡ ನಾನು ರೆಡಿ ಅಂತ ಹೇಳ್ತಾಳೆ. ಅದಕ್ಕೆ ಗಣಪ, ನೀವು ಯುದ್ಧ ಅಂತ ಅಂದ್ಕೊಂಡ್ಲೇನೆ ಮಚ್ಚು ಕುಡ್ಲು ಅಂತ ಎಲ್ಲ ತಗೋಬೇಕಾಗಿಲ್ಲ, ಪ್ರೀತಿ ವಿಶ್ವಾಸ ಅಂತ ಇರಬೇಕಾಗತ್ತೆ ಅಂತ ಹೇಳಿದ್ದಕ್ಕೆ ಅಜ್ಜಿ ಕೂಡ ಹೌದು, ನೀವಿಬ್ರು ಪ್ರೀತಿ ವಿಶ್ವಾಸ ಮನೆಯವ್ರ ಬಗ್ಗೆ ಗೌರವ ಅಂತ ಎಲ್ಲ ಇರಬೇಕು, ಎಲ್ಲರ ಮನಸ್ಸನ್ನ ಗೆಲ್ಲಬೇಕು, ದ್ವೇಷದಿಂದ ಅಲ್ಲ ಪ್ರೀತಿಯಿಂದ ಮನಸ್ಸನ್ನ ಗೆಲ್ಲಬೇಕು. ಏಳು ದಿನ ಆದಮೇಲೆ ನಿಮ್ಮಿಬ್ಬರಲ್ಲಿ ಒಬ್ಬರು ಈ ಮನೆಯಲ್ಲಿರ್ತೀರಾ, ಒಬ್ಬರು ಮನೆ ಬಿಟ್ಟು ಹೋಗ್ತೀರಾ. ಯಾರು ಈ ಮನೆಗೆ ತಕ್ಕನಾದ ಸೊಸೆ ಅಂತ ನಾವು ಹೇಳ್ತೀವೋ ಅವರು ಇಲ್ಲಿರ್ತಾರೆ, ಬೇರೆಯವರು ಇಲ್ಲಿಂದ ಹೊರಟೋಗ್ತಾರೆ. ಇದಕ್ಕೆ ನೀವು ಒಪ್ಪಿಗೆನಾ? ಹೋಗಿ ನಿಮ್ಮ ನಿಮ್ಮ ಕೆಲಸಗಳನ್ನು ನೋಡ್ಕೊಳ್ಳಿ ಅಂತ ಹೇಳಿದ ತಕ್ಷಣ ಸರಿ ಆಯಿತು ಅಂತ ಅವರಿಬ್ಬರು ಅಲ್ಲಿಂದ ಹೊರಡ್ತಾರೆ. ಜಾನ್ಸಿ ಕೂಡ ಅಲ್ಲಿಂದ ಹೊರಟ್ಬಿಡ್ತಾಳೆ. ಮಾಡಿ ಬಂದು ಜಾನ್ಸಿ ರೂಮ್ನಲ್ಲಿರ್ತಾಳೆ. ಆವಾಗ ಅಲ್ಲಿಗೆ ರಾಘು ಬಂದು, ಯಾಕೆ ಮೇಡಮ್ ಈ ಚಾಲೆಂಜು ಎಲ್ಲ ಬೇಕಾ ನಿಮಗೆ ಅಂತ ಹೇಳಿದ್ದಕ್ಕೆ, ಯಾಕೆ ರಾಘು ಭಯ ಆಗ್ತಾ ಇದೆಯಾ? You don't worry Raghu, ನಾನು ಈ ಚಾಲೆಂಜಲ್ಲಿ ನಾನು ಗೆದ್ದೇ ಗೆಲ್ತೀನಿ ಅಂತ ಹೇಳಿದ್ದಕ್ಕೆ ಸಾಧ್ಯನೇ ಇಲ್ಲ ಮೇಡಮ್, ಅವರು ಅನಿತಾ ಪರವಾಗೇ ಇರೋದು ಅಂದಮೇಲೆ ಅವ್ರಿಗೇನೆ ಅವರು ವೋಟ್ ಮಾಡೋದು, ನಿಮ್ಮನ್ನು ಗೆಲ್ಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಕ್ಕೆ don't worry Raghu, ಅವರೇನೆ ಹೇಳಿದ್ದಾರೆ ಯಾವುದೇ ಕುತಂತ್ರ ರಾಜಕೀಯ ಇಲ್ಲದೇ ನಾವು ವೋಟ್ ಮಾಡ್ತೀವಿ ಅಂತ ಅವರೇ ಹೇಳಿರ್ಬೇಕಾದ್ರೆ ನಿನ್ಗೆ ಯಾಕೆ ಟೆನ್ಷನ್ನು, ನಾನು ಈ ಚಾಲೆಂಜಲ್ಲಿ ಗೆದ್ದೇ ಗೆಲ್ತೀನಿ ಅಂತ ಹೇಳಿದ್ದಕ್ಕೆ, ಇಲ್ಲ ಮೇಡಮ್ ಅವರು ಅನಿತಾ ಪರವಾಗಿನೇ ಮನಸ್ಫೂರ್ತಿ ಅವರೇನೆ ಸೊಸೆ ಅಂತ ಒಪ್ಕೊಂಡಿರ್ಬೇಕಾದ್ರೆ ಅವ್ರು ಹೇಗೆ ನಿಮ್ಗೆ ವೋಟ್ ಮಾಡ್ತಾರೆ ಅಂತ ಹೇಳಿದ್ದಕ್ಕೆ, ನೋಡ್ತಾ ಇರೋ ರಾಘು ನಾನು ಎಲ್ಲರ ಮನಸ್ಸನ್ನು ಗೆದ್ದೇ ಗೆಲ್ತೀನಿ ಅಂತ ಹೇಳಿದ್ದಕ್ಕೆ, ಇಲ್ಲ ಮೇಡಮ್ ಆಗೋದಿಲ್ಲ, ಯಾಕೆ ಅಂತ ಅಂದರೆ ಅನಿತಾನೇ ಅವ್ರ ಮನಸ್ಸಲ್ಲಿರೋದು ಅಂತ ಹೇಳಿದ್ದಕ್ಕೆ, ಇಲ್ಲ ರಾಘು ಯಾವಾಗ್ಲೂ ದೂರದ ಬೆಟ್ಟ ನುಣ್ಣಗೆ ಅಂತ ಹೇಳ್ತಾರೆ, ಅವ್ರು ಹೇಗೆ ಅನ್ನೋದು ಇಲ್ಲಿ ಯಾರಿಗೂ ಗೊತ್ತಿರಲ್ಲ, ಅನಿತಾ ಹೇಗೆ ಚಿನ್ನನ ತಾಮ್ರನ ಬೆಳ್ಳಿನ ಏನೂ ಗೊತ್ತಿಲ್ಲ ಇವ್ರುಗಳಿಗೆ. ಇವಾಗ ಅವಳು ಇಲ್ಲಿಗೇನೆ ಬಂದಿದ್ದಾಳೆ ಅಂದಮೇಲೆ ಚಿನ್ನ ಯಾವುದು ತಾಮ್ರ ಯಾವುದು ಹಿತ್ತಳೆ ಯಾವುದು ಅಂತ ಅವ್ರಿಗೆ ಗೊತ್ತಾಗೇ ಆಗುತ್ತೆ ಅಂತ ಹೇಳಿದ್ದಕ್ಕೆ, ಇಲ್ಲ ಮೇಡಮ್ ಅವ್ರ ಮನಸ್ಸಲ್ಲಿ ಅನಿತಾ ಬಗ್ಗೆ ಒಳ್ಳೆ ಭಾವನೆ ಇದೆ ಅಂದಮೇಲೆ ಅವರು ಚಿನ್ನನೋ ತಾಮ್ರನೋ ಅದನ್ನು ನೋಡೋದಿಲ್ಲ, ಒಳ ಮನಸ್ಸಿನಿಂದ ನೋಡೋದಿಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ರಾಘು ಅವರೂ ಮನುಷ್ಯನೇ, ಅವ್ರೇನು ಕಲ್ಲುಗಳ ಅಂದಮೇಲೆ ಅವ್ರಿಗೂ ಭಾವನೆಗಳು ಮನಸ್ಥಿತಿ ಎಲ್ಲ ಇದ್ದೇ ಇರುತ್ತೆ, ಅಂದಮೇಲೆ ಅನಿತಾ ಬೆಸ್ಟಾ ನಾನು ಬೆಸ್ಟಾ ಅಂತ ಅವರು ಚೂಸ್ ಮಾಡೇ ಮಾಡ್ತಾರೆ, ನೀನೇನು ಹೆದರ್ಕೋಬೇಡ ಅಂತ ಹೇಳಿದ್ದಕ್ಕೆ, ಇಲ್ಲ ಮೇಡಮ್ ನಿಮಗಂತೂ ನಾನು ಏನೂ ಹೇಳೋಕ್ಕಾಗೋದಿಲ್ಲ, ಏನಾದರೂ ಮಾಡ್ಕೊಳ್ಳಿ ಹೋಗಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಅವನು ಅಲ್ಲಿಂದ ಹೋದ ಮೇಲೆ ನಿನ್ನ ಟೆನ್ಷನ್ನು ಮನಸ್ಥಿತಿ ಎಲ್ಲ ನನಗೆ ಅರ್ಥ ಆಗ್ತಾ ಇದೆ ರಾಘು, ಆದರೆ ನೀನು ತಲೆ ಕೆಡಿಸ್ಕೋಬೇಡ, ನಾನು ನಿನ್ನನ್ನು ಬಿಟ್ಟು ಹೋಗೋ ಮಾತೇ ಇಲ್ಲ, ಇಂಥ ಅನಿತಾ ಅನ್ನೋರು ನೂರು ಜನ ಬರಲಿ, ಆದರೆ ನನ್ನ ನಿನ್ನ ಬೇರೆ ಮಾಡೋರು ಯಾರೂ ಇಲ್ಲ, ಚಾನ್ಸೇ ಇಲ್ಲ ಅಂತ ಸಮಾಧಾನ ಮಾಡ್ಕೊತಾಳೆ ಜಾನ್ಸಿ. ಜೊತೆಗೆ ಮನೆಯವರೆಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅನಿತಾ ಹೇಳ್ತಾಳೆ, ಆ ಜಾನ್ಸಿನ ನಾವು ಯಾವುದೇ ಕಾರಣಕ್ಕೂ ಕಾನೂನು ರೀತಿನಲ್ಲಾಗಲಿ ಯಾವುದೇ ರೀತಿ ಆಗಲಿ ಅವಳನ್ನ ನಾವು ಓಡ್ಸೋಕ್ಕಾಗೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಾಗಿದೆ ಅಂತ ಹೇಳಿದ್ದಕ್ಕೆ, ಹೌದಮ್ಮ, ನಾವು ತಂತ್ರ ಮಾಡಿದ್ರೆ ಅವಳು ಕುತಂತ್ರ ಮಾಡ್ತಾಳೆ, ಏನಾದರೂ ಬ್ಲ್ಯಾಕ್ ಮೇಲ್ ಮಾಡೋಣ ಅಂತ ಅಂದರೆ ಅವಳು ಅದರಲ್ಲಿ ಪಿ ಎಚ್ ಡಿನೇ ಮಾಡಿದ್ದಾಳೆ, ನಾನು ಸೇರು ಅಂದರೆ ಅವಳು ಸವಾ ಸೇರು ಅಂತಾಳೆ, ಯಾವುದೇ ಕಾರಣಕ್ಕೂ ನಾವು ಮನೆಯಿಂದ ಓಡ್ಸೋಕ್ಕಾಗೋದಿಲ್ಲಮ್ಮ ಅವಳನ್ನ ಅಂತ ಹೇಳಿದ್ದಕ್ಕೆ ಅದು ನನಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಅವಳು ಈ ಚಾಲೆಂಜ್ನ ತಾಂಬೂಲ ಇಟ್ಟು ಕೊಟ್ಟ ಹಾಗಿದೆ ನಮಗೆ, ಇದು ನಮಗೆ ಕೊನೆ ಚಾನ್ಸ್ ಅನ್ನೋ ಥರ ಕಾಣಿಸ್ತಾ ಇದೆ. ಅಂದಮೇಲೆ ಯಾವುದೇ ಕಾರಣಕ್ಕೂ ಅವಳನ್ನ ಈ ಮನೆಯಲ್ಲಿ ಇರೋಕೆ ಬಿಡೋದಿಲ್ಲ, ನಾನು ಈ ಮನೆಯಿಂದ ಹೊರಗೆ ಕಳಿಸೇ ಕಳಿಸ್ತೀನಿ ಅಂತ ಅನಿತಾ ಹೇಳ್ತಾಳೆ. ಚಾಲೆಂಜ್ನ ಗೆದ್ದು ನಾನು ಈ ಮನೆಯಿಂದ ಅವಳನ್ನ ಓಡಿಸ್ಲೇಬೇಕು ಅಂತ ಅನಿತಾ ಹೇಳಿದ್ದಕ್ಕೆ ಪಲ್ಲವಿ, don't worry Anita, ನಮಗೆ ದಾರಿ ಕಾಣಿಸ್ತಾ ಇಲ್ಲ ಅಂತ ಅನ್ಬೇಕಾದ್ರೆ ಅವಳೇನೆ ಟಾರ್ಚ್ ಕೊಟ್ಟು ದಾರಿನ ತೋರಿಸ್ಕೊಟ್ಟಿದ್ದಾಳೆ. ರೆಡಿ ಗೆದ್ದಾಯ್ತು ಅಂತ ಅನ್ಕೋ, ಯಾಕೆ ಅಂದರೆ ಸೋಲ್ತೀನಿ ಅಂತ ಅವಳಿಗೆ ಗೊತ್ತಿದ್ದನ್ನು ಚಾಲೆಂಜ್ ಮಾಡಿ ಅವಳ ಸೋಲನ್ನ ಅವಳೇ ತಂದ್ಕೊಂಡಿದ್ದಾಳೆ. ಮಂಜುಳಾ ಅದೇನೋ ಹೇಳ್ತಾರಲ್ಲ, ಇರುಳ್ ಕಂಡ ಬಾವಿಗೆ ಹಗಲು ಬಂದು ಬಿದ್ರು ಅಂತ, ಹಾಗೆ ಅಲ್ವಾ ಅಂತ ಹೇಳಿದ್ದಕ್ಕೆ ಪಲ್ಲವಿ, ಎಕ್ಸಾಕ್ಟ್ಲಿ ಅಮ್ಮ, ಓವರ್ ಕಾನ್ಫಿಡೆನ್ಸಲ್ಲಿ ಇದ್ದಾಳೆ, ಒಂದು ವಾರ ಆದಮೇಲೆ ನಾನು ಎಂಥ ಎಡವಟ್ಟು ಮಾಡಿಕೊಂಡೆ ಅನ್ನೋದು ಅವಳಿಗೆ ಅರ್ಥ ಆಗುತ್ತೆ, ಆಗಲಿಲ್ಲ ಅಂದರೆ ನಾವು ಅರ್ಥ ಮಾಡಿಸ್ಬೇಕು ಅಂತ ಪಲ್ಲವಿ ಹೇಳಿದ್ದಕ್ಕೆ ಅನಿತಾ, ಹಾಗಂತ ನಾವು ಮೈ ಮರೆಯೋಕ್ಕಾಗೋದಿಲ್ಲ ಪಲ್ಲವಿ, ಎಲ್ಲರೂ ಓಟನ್ನು ತಗೊಂಡು ಗೆಲ್ಲಬೇಕು ಅಂತ ಹೇಳಿದ್ದಕ್ಕೆ ಮಂಜುಳಾ, ಅಯ್ಯೋ ಅದಕ್ಕೆ ಯಾಕಮ್ಮ ತಲೆ ಕೆಡಿಸ್ಕೊಂತೀಯ, ನಮ್ಮೆಲ್ಲರೂ ಓಟು ನಿನ್ಗೇನೆ, ಒಂದು ಓಟ್ ಬಿದ್ಬಿಡ್ಲಿ ಅವಳಿಗೆ ನೋಡೋಣ ಅಂತ ಹೇಳಿದ್ದಕ್ಕೆ ಲಲಿತಾ ಕೂಡ, ನಮ್ಮ ರಾಘು ಏನಾದರೂ ಅವಳಿಗೆ ಓಟ್ ಮಾಡ್ಬೋದಾ ಅಂತ ಕೇಳಿದ್ದಕ್ಕೆ ಸಾಧ್ಯನೇ ಇಲ್ಲ ನಮ್ಮ ರಾಘು ಓಟ್ ಮಾಡೋದಕ್ಕೆ, ಯಾಕೆ ಅಂದರೆ ಅವನು ಮಾತು ತಪ್ಪದ ಮಗ, ಈ ಮನೆಗೆ ತಕ್ಕ ಮಗ, ಅಂದಮೇಲೆ ಅವನು ಅವಳಿಗೆ ಓಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಗಣಪ ಹೇಳ್ತಾನೆ. ಅದಕ್ಕೆ ಪಲ್ಲವಿ ಕೂಡ, ಹೌದು ನನಗೆ ಅಣ್ಣನ ಬಗ್ಗೆ ಯಾವುದೇ ರೀತಿ ಡೌಟ್ ಇಲ್ಲ, ಆದರೆ ನಮ್ಮ ಸಂಗೀತ ಅವರೇನಾದರೂ ಹೋಗಿ ಅವಳಿಗೆ ವೋಟ್ ಮಾಡ್ಬೋದಾ ಅಂತ ಹೇಳಿದ್ದಕ್ಕೆ ಇಲ್ಲ, ವೋಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಯಾಕೆ ಅಂದರೆ ನಾನು ಅವರಿಬ್ಬರೂ ವಿಚಾರಿಸ್ಕೊತೀನಿ ಅಂತ ಮಂಜುಳಾ ಹೇಳ್ತಾಳೆ. ಅಂದಮೇಲೆ ಇನ್ಯಾರೂ ಅವಳಿಗೆ ವೋಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಇವತ್ತಿನ ರಿಸಲ್ಟ್ ಏನೇ ಆಗಿರಲಿ ಏಳು ದಿನ ಆದಮೇಲೆ ರಿಸಲ್ಟ್ ಬರೋದು ನಿನ್ನ ಪರವಾಗಿನೇ ಅಂತ ಹೇಳಿದ್ದಕ್ಕೆ ಇಲ್ಲ, ಅದನ್ನು ಅಷ್ಟು ಹಗುರವಾಗಿ ತೊಗೊಳ್ಳೋದಿಲ್ಲ, ಎಲ್ಲರ ಓಟು ನನಗೆ ಬೇಕು ಅನ್ನೋದ್ರ ಜೊತೆಗೆ ನಾನು ಪ್ರತಿಯೊಂದು ಚಾಲೆಂಜಲ್ಲೂ ನಾನು ಗೆದ್ದೇ ಗೆಲ್ತೀನಿ, ನಾನೇನು ಅನ್ನೋದನ್ನು ನಾನು ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಅನಿತಾ ಹೇಳ್ತಾಳೆ. ಅದಕ್ಕೆ ಗಣ್ ಗಣಪ, ಈ ಕಾನ್ಫಿಡೆನ್ಸ್ ಕೊನೆವರೆಗೂ ಇರಲಿ, ಆಲ್ the best ಕಣಮ್ಮ, ನಿನಗೆ ಕೊನೆವರೆಗೂ ನಿನ್ನ ಕಾನ್ಫಿಡೆನ್ಸ್ ಇದೇ ರೀತಿ ಇರಲಿ, ಇರುತ್ತೆ, ನಮ್ಮೆಲ್ಲರ ಓಟು ನಿನಗೇನೆ ಅಂತ ಆಶಿಸ್ತಾರೆ.
ಫೋನ್ನ ನೋಡಿಕೊಂಡು ತುಂಬ ಒಬ್ಬೊಬ್ಬನೇ ನಗ್ತಾ ಇರ್ತಾನೆ. ಅಲ್ಲಿಗೆ ಅಡುಗೆಯವ್ರು ಬರ್ತಾರೆ. ಯಾಕೆ ಸರ್ ಏನಾಯಿತು, ಯಾಕೆ ಇಷ್ಟೊಂದು ಖುಷಿಯಾಗಿದ್ದೀರಾ, ಯಾಕೆ ಹೀಗೆ ನಗ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ ಅವನು ಆನ್ಸರೇ ಮಾಡ್ದಾನೆ, ಇರಿ ಹೇಳ್ತೀನಿ ಅಂತ ಮತ್ತೆ ಫೋನ್ನ ನೋಡಿಕೊಂಡು ನಗೋದಕ್ಕೆ ಶುರು ಮಾಡ್ತಾನೆ. ಆದರೆ ಅವ್ರಿಗೆ ಕನ್ಫ್ಯೂಸ್ ಆಗುತ್ತೆ, ಯಾಕೆ ಹೀಗೆ ನಗ್ತಾ ಇದ್ದಾರೆ ಅಂತ. ತುಂಬಾ ಊಟ ಮಾಡಿದ್ರಲ್ಲ, ಅದನ್ನು ಅರಗಿಸ್ಕೊಳ್ಳೋಕ್ಕೋಸ್ಕರ ಈ ಥರ ನಗ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೂ ಆನ್ಸರ್ ಮಾಡಲ್ಲ, ತುಂಬಾ ನಗ್ತಾ ಇರ್ತಾನೆ. ಅಷ್ಟರೊಳಗಡೆ ಅಲ್ಲಿಗೆ ತುಳಸಿ ಬಂದು, ಯಾಕೆ ರಾಯ್ ನಗ್ತಾ ಇದೆಯಾ, ಯಾಕಿಷ್ಟು ಖುಷಿಯಾಗಿದೆಯಾ ಹೇಳು ಅಂತ ಹೇಳಿದ್ದಕ್ಕೆ, ಇರಿ ಮೇಡಮ್ ಹೇಳ್ತೀನಿ ಅಂತ ಅಂದಿದ್ದಕ್ಕೆ, ಹೇಳು ರಾಯ್ ಹೇಳ್ಬಿಟ್ಟಾದರೂ ನಗು ಏನಾಯಿತು ಅಂತ ಹೇಳಿದ್ದಕ್ಕೆ, ಇರಿ ಇರಿ ಮೇಡಮ್ ಹೇಳ್ತೀನಿ ಅಂತ ಅನ್ನೋಷ್ಟರೊಳಗಡೆ ನಾಗಾರ್ಜುನ್, ಮೋಸ್ಟ್ಲಿ ಇದು ಲಾಫಿಂಗ್ ಎಕ್ಸಸೈಸ್ ಇರಬೇಕು, ಈ ಪಾರ್ಕ್ಗಳಲ್ಲೆಲ್ಲ ಗುಂಪು ಕಟ್ಕೊಂಡು ನಗ್ತಾ ಇರ್ತಾರಲ್ಲ ಆ ಥರ ಇರಬೇಕು, ಇದು ದೇಹಕ್ಕೆ ಒಳ್ಳೇದಿರಬೇಕು ಅಂತ ಹೇಳಿದ್ದಕ್ಕೆ, ಇಲ್ಲ ಸರ್ ಆ ಥರ ಯಾವ ನಗುನೂ ಅಲ್ಲ, ಈ ನಮ್ಮ ಜಾನ್ಸಿ ಮೇಡಮ್ ಬಗ್ಗೆ ಗೊತ್ತಿದ್ದು ಈ ಅನಿತಾ ನಾನು ಯುದ್ಧನ ಗೆಲ್ತೀನಿ ಅಂತ ಚಾಲೆಂಜ್ ಮಾಡಿಕೊಂಡು ಬಂದಿದ್ದಾರಲ್ಲ ಅದಕ್ಕೆ ನಗು ಬರ್ತಾ ಇದೆ ನನಗೆ ಅಂತ ಹೇಳಿದ್ದಕ್ಕೆ, you mean ಹಾಗಾದರೆ ಜಾನ್ಸಿ ಮುಂದೆ ಗೆಲ್ಲೋಕ್ಕಾಗೋದಿಲ್ಲ ಅಂತ ಹೇಳ್ತೀಯಾ ಅನಿತಾ ಅಂತ ನಾಗಾರ್ಜುನ್ ಕೇಳ್ತಾರೆ. ಅದಕ್ಕೆ ಅಯ್ಯೋ ಅದು ಬಂಡದ ಧೈರ್ಯ ಅನಿತಾ ಅವ್ರದ್ದು, ಇದು ಜಾನ್ಸಿ ಮೇಡಮ್ ಬಗ್ಗೆ ಅನುಭವದ ನಗು ಮೇಡಮ್ ಸರ್, ನನಗೆ ನಗು ಬರ್ತಾ ಇರೋದು ನಮ್ಮ ಜಾನ್ಸಿ ಮೇಡಮ್ ಬಗ್ಗೆ ನನಗೆ ಗೊತ್ತಿರೋ ಅನುಭವದಿಂದ ಹೇಳ್ತಾ ಇದ್ದೀನಿ. ಜಾನ್ಸಿ ಮೇಡಮ್ ಮುಂದೆ ಚಾಲೆಂಜ್ ಮಾಡಿ ಗೆಲ್ಲೋಕ್ಕಾಗುತ್ತಾ? ನಮ್ಮ ಜಾನ್ಸಿ ಮೇಡಮು ಎಂತೆಂಥ ದೊಡ್ಡ ಕಂಪ್ನಿಗಳ ಮುಂದೆ ಚಾಲೆಂಜ್ ಮಾಡಿ ಗೆದ್ದಿಲ್ಲ, ಇನ್ನು ಈ ಅನಿತಾ ಯಾವ ಲೆಕ್ಕ ಸರ್ ಹೇಳಿದ್ದಕ್ಕೆ ತುಳಸಿ ಕೋಪದಿಂದ, ಒಬ್ಬರು ಸ್ಟ್ರೆಂತನ್ನು ತಿಳ್ಕೊಂಡು ಇನ್ನೊಬ್ರ ಬಗ್ಗೆ ಗೊತ್ತಿಲ್ದೇ ಅವರು ವೀಕ್ ಅಂತ ಜಡ್ಜ್ ಮಾಡೋದು ತಪ್ಪು ರಾಯ್, ಅವ್ರ ಬಗ್ಗೆ ಆಳವಾಗಿ ತಿಳ್ಕೊಂಡು ಅವರು ಗೆಲ್ತಾರೋ ಇಲ್ಲೋ ಅನ್ನೋದನ್ನ ಆಮೇಲೆ ಡಿಸೈಡ್ ಮಾಡಬೇಕು. ತುಳಸಿ ಹೇಳಿದ್ದಕ್ಕೆ ರಾಯ್, ಮೇಡಮ್ ನಾನು ಅನಿತಾ ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇಲ್ಲ, ನಮ್ಮ ಮೇಡಮ್ನ ಅವರೇನೆ ಓವರ್ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ. ವಾರ ಆದಮೇಲೆ ಆ ಮನೆಯಲ್ಲಿ ಎಲೆಕ್ಷನ್ ಇದೆಯಂತೆ, ನಮ್ಮ ಮೇಡಮು ಎಂತೆಂಥ ಎಲೆಕ್ಷನ್ ನೋಡಿಲ್ಲ, ಬಿಸ್ನೆಸ್ ಚೇಂಬರಲ್ಲಿ ಇರೋರ್ನೆಲ್ಲರನ್ನೂ ಅಲ್ಲಾಡ್ಸಿದ್ದಾರೆ. ಮೇಡಮು ಕಂಪ್ನಿಗಳಲ್ಲಿ ಎಷ್ಟೆಲ್ಲ ಆಟ ಆಡಿಲ್ಲ, ಅಂಥದ್ರಲ್ಲಿ ಅನಿತಾ ಈ ಎಲೆಕ್ಷನ್ನು ಜುಜುಬಿ. ಹೌದೋ ಯಾಕೆ ನೀವೇನೇ ನಮ್ಮ ಯಜಮಾನ್ರ ಹತ್ರ ಬಂದು ಜಾನ್ಸಿ ಮೇಡಮ್ ಮದುವೆ ಆಗಿರೋದು ಒಂದು ಕಾಂಟ್ರಾಕ್ಟ್ ಮದುವೆ ಅಂತ ಹೇಳಿದ್ದನ್ನೇ ಯಜಮಾನ್ರು ಮುಂದೆನೇ ಅದನ್ನು ಸುಳ್ಳು ಅಂತ ಪ್ರೂವ್ ಮಾಡಿಬಿಟ್ರು. ಆ ಮನೆಯವ್ರು ಕೊಡೋ ಟಾಸ್ಕ್ಗಳನ್ನೆಲ್ಲ ಗೆಲ್ದಾನೆ ಇರ್ತಾರ ಅಂತ ಹೇಳಿದ್ದಕ್ಕೆ ನಾಗಾರ್ಜುನ್ ಸಡನ್ ಆಗಿ, ಹಾಗಾದರೆ ಅನಿತಾ ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ವಾ? ಇತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.